ಯಾರ ತಾಯಿ ಕೂಡ ವ್ಯವಚಾರವನ್ನು ಮಾಡಿ ಮಕ್ಕಳ ನಡೆಯದು ಯಾವ ತಾಯಿ ಮೇಲೆ ಕೂಡ ನಾವು ಆ ರೀತಿ ವ್ಯವಚಾರದ ಮಾತುಗಳನ್ನು ಮಾತಾಡಬಾರ್ದು ಅವರು ಮಾತಾಡುವಂಥ ಮಾತೇನು ಮತ್ತು ಅವ್ರ ಪಕ್ಷದ ನಾಯಕರಿಗೆ ಅವರಿಗೆ ಅದು ಯೋಗ್ಯತೆ ಈಗ ಅವರಿಗೆ ಸೌಜನ್ಯತೆ ಐತ ಒಬ್ಬರ ತಾಯಿ ಬಗ್ಗೆ ಒಬ್ಬ ಧೀರ ಸೂರ ಬ್ರಿಟಿಷ್ ವಿರುದ್ಧ ಹೋರಾಟವನ್ನು ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಎರಡು ಮಕ್ಕಳನ್ನ ಒತ್ತಿ ಇಟ್ಟಂತ ಸೂರ ವೀರ ಯಾರಾದ್ರಿಂದ ಹಜರತ್ ಟೀಪು ಸುಲ್ತಾನ್ ಅವರನ್ನು ಮಾತನಾಡುವಂತ ಕೈ ಎತ್ತಿ ಹೇಳಬೇಕಾಗಿದೆ ಆದ್ರೆ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಅವ್ರ ತಾಯಿ ಬಗ್ಗೆ ಮಾತಾಡ್ತೀಯಲ್ಲಪ್ಪ ಎಷ್ಟು ಯೋಗ್ಯತೆ ಇದೆ ನಿನಗೆ ಒಂದೇ ಸಾರಿ ಒಂದು ಸಣ್ಣ ಕತೆ ಹೇಳ್ತೀನಿ ತಾಯಿ ಅಂದ್ರೆ ಕೇಳ್ರಿ ಟಿಪ್ಪು ಸುಲ್ತಾನ್ ವಿದ್ಧಕ್ಕೆ ಹೋಗಿರ್ತಾರೆ ವಿದ್ದ ನಡೆದಿರ್ತೀನಿ ದೇಶದ ಸ್ವಾತಂತ್ರ್ಯ ಬ್ರಿಟಿಷರ ಜೊತೆಗೆ ಅವಾಗ ವಿದ್ಯ ನೆಡ ರಣರಂಗದಲ್ಲಿ ಅವ್ರಿಗೆ ಒಂದು ಸಾರಿ ಭಯಾ ಭಯ ಪ್ರಾರಂಭ ಆಗತ್ತೆ ಭಯ ಭಯ ಅಚಾಣಕ ಅವರು ವಿಧವ ನಿಲ್ಲಿಸಿ ಅಂತಾರೆ ನಿಲ್ಲಿಸಿ ಸೀದ ತಾಯಿ ಹತ್ರ ಬರ್ತಾರೆ ತಾಯಿ ಬಗ್ಗೆ ಗೌರವ ಇಟ್ಟಿರುವಂತದ್ದು ಮಾತ್ರವನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ ತಾಯಿ ಹತ್ರ ಬರ್ತಾರೆ ಸುಲ್ತಾನ್ ಸುಲ್ತಾನು ಬಂದು ತಾಯಿ ಕೇಳ್ತಾರ ನನಗೆ ಎಂದೆಂದು ವಿದ್ಯುತ್ ಹೋದಾಗ ನಾನು ಹೆದರಿದ್ದಿಲ್ಲ ಎಷ್ಟೇ ಮಂದಿ ಬಂದ್ರು ನಾನು ವಿದ್ಯವನ್ನ ನಿಲ್ಲಿಸದೆ ಯುದ್ಧ ಮಾಡಿದವನು ಇವತ್ತು ನನಗೆ ಭಯ ಭಯ ಆಗುತ್ತೆ ನನಗೆ ನಿನ್ನ ಮೇಲೆ ಸಂಶಯ ಅಂತ ತಾಯಿ ಕೇಳ್ತಾರೆ ಆ ತಾಯಿ ಹೇಳ್ತಾ ಸತ್ಯ ನೀವ್ ಯಾಕೆ ಹಿಂಗೆ ನಾನು ಒಂದು ಸರಿ ಮಗು ಇದ್ದಾಗ ನಾನು ಜಳಕೆ ಹೋಗಿದ್ದೆ ಜಳಕಕ್ಕೆ ಹೋದಾಗ ನೀನು ಅಳ್ತಾ ಇದ್ದೆ ನೀನ್ ಎತ್ಕೋಂತೇಳ ಕೆಲಸಕ್ಕೆ ಹೇಳಿದ್ರಾ ನೀನು ಹಾಲು ಕುಡಿಸ್ಬಿಟ್ಟಿದ್ಲು ಅಂತ ಅವಾಗ ನಾನು ಹೊರಗೆ ಬಂದು ನೋಡಿದ ತಕ್ಷಣ ನಿನ್ ಕೈ ಕಾಲ ಮೇಲೆತ್ತಿ ನೀನ್ ದುಬ್ಬ ಬಡಿದು ಹಾಲನ್ನು ತಕ್ಷಿದ್ದೆ ಆದ್ರೆ ಎಲ್ಲೋ ಒಂದ್ ಚೂರು ಈ ಹಾಲು ಉಳಿದಿದ್ದಕ್ಕೆ ನಿನಗ್ ಭಯ ಬರ ಭಯ ಬರ್ತತಿ ಮಗನೆ ನೀನ್ ಅಂಜು ಮಾಡ ಹೋಗೋಣ ಮಾಡುವ ತಾಯಿ ವಾಪಸ್ ಕಳಿಸ್ತಾಳ ಇದು ಆಗಿದ್ದು ಸತ್ಯ ಆದ್ರೆ ಅಂತ ತಾಯಿ ಮೇಲೆ ಏನೋ ಮಾತಾಡ್ತೀಯಲ್ಲಪ್ಪ ನೀನು ಮಿಸ್ಟರ್ ಎತ್ತಾಳ್ ಒಂದು ಇನ್ ಇನ್ನೇನು ಮಾತಾಡ್ತೀವಿ ಊಟಾಡ್ತಾನಂದು ಎರಡ್ ದಿವಸ ಅಂತ ಅಂತೀಕೊಂಡು ಕೈ ನಡಗುತ್ತೆ ಈಗಾಗಲೇ ಈಗಾಗಲೇ ದನಿಯಾಗ ಮಾತಾಡೋದಾಗ ದನಿ ಸದ್ಯ ಸರಿ ಕೊಡೋದೇ ಒಂದು ಮಾತಾಡ್ತಾನೆ ಹಂಗ ಬಾಯಿ ಬಂದಾಗ ಏನೇನೋ ಬಾಯಿ ಬಂದಂಗೆ ಮಾತಾಡ್ತಾನೆ ಇದು ಬಿಜೆಪಿಯವರ ಸಂಸ್ಕೃತಿ ಇದು ಬಿಜೆಪಿಯವರ ಸಂಸ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು ನೀವು ಅವ್ರ ಐತಿ ಅವ್ರು ಓದ್ರಾಗ್ ಬಿಟ್ಬಿಡ್ರ ಉಜ್ಞನಾಯ ಊರಾಗ ಉಜ್ಞ ಹೇಳ್ತಿತ್ತು ಅವಲ್ಲ ಬಂದ ನೀವು ಕೆಲ ಕೆಟ್ಟ ಡಾಕ್ಟರ್ ಆ ಹೋಣಿಗ್ ಈ ಓಣಿಗೆ ಹೋಗ್ಲಿ ಅಲ್ಲಿ ಈ ಉಜ್ಞನಾಯ ಅಂತ ನಾವು ಅತಿಪ್ ಸುಲ್ತಾನ್ ಅವರು ಓದಿರ್ತಾನ ಅವ್ರ ಬಗ್ಗೆ ಓದಿರ್ತಾನೆ ಇವ್ರ ಬಗ್ಗೆ ಓದಿರ್ತಾನ ಯಡಿಯೂರಪ್ಪನ ಬಗ್ಗೆ ಓದಿರ್ತಾನ ಅವ್ರ ಮಗನ ಬಗ್ಗೆ ಓದಿರ್ತಾನ ಎಲ್ಲರ ಬಗ್ಗೆ ಒದ್ರಾಗ ಹಚ್ಬಿಟ್ರು ಹೋದ್ರ ಒದ್ರೆ ಅದು ಹೇಳ್ತಾರ ಅದು ಒಂದು ಸಹಾಯ ಹೇಳ್ತೀವಿ ಹೋದ್ರೆ ಹೋದ್ರೆ ಇರ್ಬರ್ತೀವಿ ಹೋದ್ರೆ ಅದಕ್ಕೆ ಇಂತ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಈ ಭೂಮಿ ಈ ದೇಶ ಭಾರತ ದೇಶವನ್ನ ನಿನ್ನಂತ ಕುಣಿಗಳು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ನಾವೆಲ್ಲ ಒಂದೇ ಆಗಿರ್ತೀವಿ ನಾವು ಹಿಂದೂ ಮುಸ್ಲಿಂ ಸೈಕ್ ಎಲ್ಲ ಧರ್ಮದವರು ನಾವು ಒಂದಾಗಿ ಈ ಭಾರತ ದೇಶವನ್ನ ಕಟ್ಟಿದ್ದೇವೆ ಮುಂದೂ ಕೂಡ ಕಟ್ಟೆ ಕಟ್ಟುತ್ತೀವಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಅವ್ರಿಗೆ ಈ ಸಂದೇಶವನ್ನ ನಾನು ಯತ್ನ ಕೂಡ ಇಚ್ಛೆ ಪಡ್ತೇನೆ ಏನೇ ಹೋದರು ಎತ್ತು ಹೋದರ್ತಿವಿ ಓದರು ನೋಡೋಣ ಎಷ್ಟು ಸೋದರ್ತಿ ಇನ್ನೇ ದಿವ್ಸಿ ಜಯ ಶಕ್ತಿ ಈಗ ಕೈ ಬಾಯಿ ನಡ್ಗ ಇದೇ ಇನ್ನೇ ಎಷ್ಟು ದಿವಸ ನೋಡ ನೋಡ ಅದಕ್ಕೆ ಇಂತ ಹದರೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವ್ರು ಏನೇ ಮಾತಾಡಿದ್ರು ಕೂಡ ನಮಗ್ ಗೊತ್ತಾಯ್ತು